ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಾಗ ಏನಪ್ಪ ಅಂತಂದ್ರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರೈತರು ಬೆಳೆಯಬಹುದಾದಂತಹ ಲಾಭದಾಯಕ ಕೃಷಿಗಳು ಯಾವ್ಯಾವು ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದೊಳಗೆ ನೋಡೋಣ. ಒಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬೆಳೆಯಬಹುದಾದಂಥ ಲಾಭದಾಯಕ ಕೃಷಿಗಳು ಯಾವ್ಯಾವಪ್ಪ ಅಂತಂದ್ರೆ ಹದಿನೈದು ಕೃಷಿಗಳದಾವು. ಆ ಹದಿನೈದು ಕೃಷಿಗಳ ಬಗ್ಗೆನೂ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಯಾವ ಯಾವ ಕೃಷಿಗಳು ಲಾಭದಾಯಕವಾಗಿ ಅದಾವ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರೈತರು ಬೆಳೆಯಬಹುದಾದಂಥ ಕೃಷಿಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಮೊದಲನೇ ಕೃಷಿ ಯಾವುದಪ್ಪ ಅಂತಂದ್ರೆ ಅದು ಸಾವಯವ ಕೃಷಿ. ನಾವು ಇತ್ತೀಚಿನ ದಿನದಲ್ಲಿ ರೈತರು ಏನು ಮಾಡ್ತಿದ್ದಾರಪ್ಪ ಅಂತಂದ್ರೆ ರಾಸಾಯನಿಕದಿಂದ ಬೇಸತ್ತು ಸಾವಯವ ಕೃಷಿ ಕಡೆಗೆ ಮುಖವನ್ನು ಮಾಡಕತ್ತಾರೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಾವಯವ ಕೃಷಿಗೆ ಮತ್ತು ಸಾವಯವದಲ್ಲಿ ಬೆಳೆದಂಥ ಬೆಳೆಗಳಿಗೆ ಹೆಚ್ಚು ಆದ್ಯತೆ ಸಿಗೋದ್ರಿಂದ ಮೊದಲನೇ ಬೆಳೆ ಯಾವುದಪ್ಪ ಅಂತಂದರೆ ಸಾವಯವದಲ್ಲಿ ಯಾವ ಬೆಳೆಯನ್ನು ಬೆಳೀತಾರೋ ಅದಕ್ಕೆ ಹೆಚ್ಚು ಆದಾಯ ಸಿಗ್ತೈತಿ. ಅದರಂತೆ ಸಾವಯವ ಕೃಷಿಯಲ್ಲಿ ನೀವು ಪಾಲಕನ್ನು ಬೆಳಿಬೋದು, ಇನ್ನು ಮೆಣಸಿನಕಾಯಿಯನ್ನು ಬೆಳಿಬೋದು, ಬದನೆಕಾಯಿ, ಹೂಕೋಸನ್ನು ನೀವು ಬೆಳೀತಾ ಹೋಗ್ಬೋದು. ಈ ರೀತಿಯಾಗಿ ನೀವು ಸಾವಯವ ಕೃಷಿಯಲ್ಲಿ ಈ ಬೆಳೆಗಳನ್ನು ನೀವು ಬೆಳೆದ್ರಿಯಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಕೃಷಿಗಳು ಲಾಭದಾಯಕವಾಗಿ ನಿಮಗೆ ಪರಿಣಮಿಸಬಹುದು. ಈ ಹಿಂದೆ ಕೂಡ ಈ ಕೃಷಿಗಳು ಲಾಭದಾಯಕ ಅಂತ ಅನಿಸಿದ್ವು. ಆದರೆ ಇದರೊಳಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೆಣಸಿನಕಾಯಿ ಒಂದು ಏನಪ್ಪ ಅಂತಂದ್ರೆ ಅತ್ಯಂತ ಕಡಿಮೆ ರೇಟನ್ನು ಪಡೆದುಕೊಳ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆ ರೀತಿ ಆಗೋ ಸಾಧ್ಯತೆ ಇಲ್ಲ, ಕಡಿಮೆ ಸಾಧ್ಯತೆ ಐತಿ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೆಣಸಿನಕಾಯಿ ಜಾಸ್ತಿ ಆದಾಯವನ್ನು ಕೊಡ್ಬೋದು ಅಂದ್ಕೊಂಡು ಈ ಸಾವಯವ ಕೃಷಿಯಲ್ಲಿ ಪಾಲಕ್ಕು, ಮೆಣಸಿನಕಾಯಿ, ಬದನೆಕಾಯಿ ಮತ್ತು ಹೂಕೋಸನ್ನು ನೀವು ಬೆಳ್ಕೋಬೋದು. ಇನ್ನು ಎರಡನೇದಾಗಿ ಏನಪ್ಪ ಅಂತಂದ್ರೆ ಈ ಕೃಷಿಯನ್ನು ಸಾವಯವ ಕೃಷಿಯನ್ನು ಮಾಡಬೇಕಾದ್ರೆ ನಿಮ್ಗೆ ಏನೇನು ಬೇಕು, ನಿಮ್ಗೆ ಏನೇನು ಬೇಕಾಗ್ಬೋದು ಅನ್ನೋದನ್ನು ನೋಡೋಣ. ಶುದ್ಧ ನೀರಿನ ಸರಬರಾಜು ಇರಬೇಕು, ಅದ್ರ ಜೊತೆಗೆ ಭೂಮಿ ಅಂತೂ ಬೇಕೇ ಬೇಕು ಕೃಷಿಯನ್ನು ಮಾಡೋಕೆ. ಅದ್ರ ಜೊತೆಗೆ ಸಾವಯವ ಕೃಷಿ ಪದ್ಧತಿಯ ಜ್ಞಾನ ನಿಮ್ಮೊಳಗೆ ಇರಬೇಕು. ಸಾವಯವ ಕೃಷಿಯನ್ನು ನಾವು ಯಾವ ರೀತಿ ಮಾಡಬಹುದು ಅನ್ನೋ ಜ್ಞಾನ ನಿಮ್ಗೆ ಇರಬೇಕು. ಇದ್ರ ಜೊತೆಗೆ ಸಾವಯವ ಗೊಬ್ಬರ ಬೇಕು ಮತ್ತು ಸಾವಯವ ಕೀಟನಾಶಕಗಳು ಅದಕ್ಕೆ ಬೇಕಾಗ್ತವೆ. ಇಷ್ಟೆಲ್ಲ ಈ ಕೃಷಿಗಳನ್ನು ಮಾಡೋಕೆ ಅನುಕೂಲಗಳು ನಿಮ್ಮ ಹತ್ರ ಇರಬೇಕು. ಇದಾದ ನಂತರ ಸಾವಯವ ಕೃಷಿಯನ್ನೇ ಮಾಡಿದರೆ ಏನು ಅನುಕೂಲ ಆಕೈತಪ್ಪ ಅಂತಂದ್ರೆ ಅದಕ್ಕೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಸಿಗ್ತೈತಿ. ಇದರೊಂದಿಗೆ ಮಣ್ಣಿನ ಗುಣಮಟ್ಟ ಕೂಡ ಹೆಚ್ಚು ಫಲವತ್ತತೆಗೊಳ್ತೈತಿ. ಸಾವಯವ ಕೃಷಿ ಮಾಡೋದ್ರಿಂದ ಏನಾಕೈತಪ್ಪ ಅಂತಂದ್ರೆ ಮಣ್ಣಿನ ಫಲವತ್ತತೆ ಕಡಿಮೆ ಆಗಂಗಿಲ್ಲ, ಹೆಚ್ಚಾಗ್ತಾ ಹೋಗ್ತೈತಿ. ಮಣ್ಣಿನ ಫಲವತ್ತತೆಯ ಗುಣಮಟ್ಟ ಹೆಚ್ಚಾಗ್ತಾ ಹೋಗ್ತೈತಿ. ಇನ್ನು ಇದರಿಂದ ಆಗ್ತಕ್ಕಂಥ ಒಂದು ಅವಗುಣ ಏನಪ್ಪ ಅಂತಂದ್ರೆ, ಇದರಿಂದ ಆಗ್ತಕ್ಕಂಥ ಒಂದು ಡಿಫಾಲ್ಟ್ ಏನಪ್ಪ ಅಂತಂದ್ರೆ, ಈಗ ಸಾವಯವ ಕೃಷಿಯಲ್ಲಿ ಭೂಮಿ ಫಲವತ್ತತೆಯಾಗಿ ಮಾರ್ಪಾಡುಗೊಳ್ಬೇಕಪ್ಪ ಅಂತಂದ್ರೆ ಅಧಿಕ ಸಮಯವನ್ನು ತೆಗೆದುಕೊಳ್ತೈತಿ. ಇನ್ನು ಹೆಚ್ಚು ಕಾರ್ಮಿಕರು ಅದಕ್ಕೆ ಬೇಕಾಕಾರ. ಸಾವಯವ ಕೃಷಿಯನ್ನು ನಾನು ಮಾಡ್ತೀನಿ ಅಂತ ಹೊರಟ್ರೆ ಅದಕ್ಕೆ ಹೆಚ್ಚಿನ ಕೂಲಿ ಕಾರ್ಮಿಕರ ಅವಶ್ಯಕತೆ ಇರ್ತೈತಿ. ಇಷ್ಟು ಈ ಸಾವಯವ ಕೃಷಿ ಬಗ್ಗೆ. ಮೊದಲನೇದಾಗಿ ನೀವೇನಾದರೂ ಸಾವಯವ ಕೃಷಿಯನ್ನು ಮಾಡಬೇಕು, ಸಾವಯವ ಕೃಷಿಯಲ್ಲಿ ನಾನು ಲಾಭವನ್ನು ಪಡ್ಕೊಳ್ಬೇಕಪ್ಪ ಅಂತಂದ್ರೆ ಈ ಮೇಲಿನ ಅಂಶಗಳನ್ನು ನೀವು ಗಮನಿಸಬೇಕಾಕೈತಿ. ಇನ್ನು ಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮಗೆ ಲಾಭವನ್ನು ಕೊಡ್ಬೋದಾದಂಥ ಎರಡನೇ ಕೃಷಿ, ಲಾಭವನ್ನು ಕೊಡ್ತಕ್ಕಂಥ ಎರಡನೇ ಕೃಷಿ ಯಾವುದಪ್ಪ ಅಂತಂದರೆ ಅದು ಹೈನುಗಾರಿಕೆ ಅಂತ. ಈಗ ಹಾಲಂತರೂ ಹಾಲಿನ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ದಿನನಿತ್ಯ ಬೇಕಾಗೇ ಬೇಕಾಗ್ತವೆ. ಸಾರ್ವಜನಿಕರಿಗಾಗಲಿ ಜನರಿಗಾಗಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಪ್ರತಿದಿನ ಬೇಕು. ಹಾಗಾಗಿ ಹೈನುಗಾರಿಕೆ ನಿಮ್ಗೆ ಹೆಚ್ಚಿನ ಲಾಭವನ್ನು ತಂದು ಕೊಡ್ತೈತಿ. ಹಸು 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 ಸಾಕಾಣಿಕೆ ಆಗಲಿ, ಎಮ್ಮೆ ಸಾಕಾಣಿಕೆ ಆಗಲಿ, ಇನ್ನು ಆಡು ಸಾಕಾಣಿಕೆ ಆಗಲಿ, ಇವೆಲ್ಲ ಹಾಲಿನ ಉತ್ಪನ್ನಗಳು, ಹಾಲನ್ನು ಕೊಡ್ತಕ್ಕಂತಹ ಕೃಷಿಯನ್ನು ನೀವು ಮಾಡಿದ್ರೆ, ಹೈನುಗಾರಿಕೆಯನ್ನು ನೀವು ಮಾಡಿದ್ರೆ ಹೆಚ್ಚಿನ ಲಾಭವನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೀವು ಗಳಿಸ್ಕೋಬೋದು. ಮತ್ತು ಇದಕ್ಕೆ ಏನೇನು ಅವಶ್ಯಕತೆ ಐತಿ ಈ ಕೃಷಿಯನ್ನು ಮಾಡೋಕೆ, ನಿಮ್ಗೆ ಏನೇನು ಅವಶ್ಯಕತೆ ಬೀಳ್ಬೋದು ಅಂತಂದ್ರೆ, ಅದಕ್ಕೆ ಉತ್ತಮ ತಳಿಯ ಹಸುಗಳು ಬೇಕು ಮೊದಲಿಗೆ. ಮತ್ತು ಈಗ ನೀವು ಹೈನುಗಾರಿಕೆ ಮಾಡಕತ್ತೀರಪ್ಪ ಅಂತಂದ್ರೆ ಹಸುಗಳನ್ನು ಒಳ್ಳೆ ಗುಣಮಟ್ಟದ ತಳಿಯ ಹಸುಗಳನ್ನು ತರಬೇಕು. ಅದನ್ನು ಬಿಟ್ಟು ನೀವು ಹೈನುಗಾರಿಕೆ ಮಾಡಕತ್ತೀರಿ, ಒಂದು ಹತ್ತು ಹಸುಗಳಂತಂದ್ರೆ ಎಲ್ಲ ಒಂದೊಂದು ಲೀಟ್ರ್ ಕೂಡ ಆ ರೀತಿ ತರಬಾರ್ದು. ಉತ್ತಮ ತಳಿ, ಹೆಚ್ಚು ಹಾಲುಗಳನ್ನು ಕೊಡ್ತಕ್ಕಂಥ ತಳಿಯ ಹಸುವನ್ನು ನೀವು ತಂದು ಮೇಯಿಸಬೇಕಾಕೈತಿ. ಇನ್ನು ಅದಕ್ಕೆ ಹೈನುಗಾರಿಕೆಗೆ ಏನು ಬೇಕು? ವಸತಿ ಬೇಕು. ಅಂದರೆ ದನಗಳ ಕಟ್ಟಾಕ ಸೂಕ್ತವಾದಂಥ ಒಂದು ವಸತಿ ಪ್ರದೇಶ, ಮನೆ ಆದರೂ ಇಲ್ಲ ಚಪ್ರ ಅಲ್ಲಿ ಹಾಕ್ಕೊಂಡು ಅದಕ್ಕೆ ಏನು ಬೇಕು ಅದನ್ನು ನೀವು ಮಾಡ್ಕೋಬೇಕಾಕೈತಿ. ಇನ್ನು ಸಾಕಷ್ಟು ಹುಲ್ಲುಗಾವಲಿನ ಅವಶ್ಯಕತೆ ಬೇಕಾಕೈತಿ. ನೀವು ಬ್ಯಾಸಿಗೆ ಒಳಗೆ ಒಣ ಹುಲ್ಲನ್ನು ಶೇಖರಿಸಿಟ್ಕೋಬೇಕು. ಇನ್ನು ಸುಗ್ಗಿ ಒಳಗೆ ಅಂತಂದ್ರೆ ಮುಂಗಾರಿನ ಸಮಯದಲ್ಲಿ ನೀವೇನು ಮಾಡಬೇಕು, ಹಸಿರು ಹುಲ್ಲನ್ನು ನಾಟಿ ಮಾಡಿಬಿಟ್ಟು ಒಟ್ಟಾರೆಯಾಗಿ ಹುಲ್ಲಿನ ಒಂದು ಶೇಖರಣೆಯನ್ನು ನೀವು ಈ ಒಂದು ಹೈನುಗಾರಿಕೆಯಲ್ಲಿ ನೀವು ಮಾಡಬೇಕಾಕೈತಿ. ಇನ್ನು ಅದರ ಜೊತೆಗೆ ಶುದ್ಧ ನೀರು ಬೇಕಾಕೈತಿ. ಹಸುಗಳಿಗೆ ಕುಡಿಯೋಕೆ ಕುಡ್ಸೋಕ್ಕಾಗಲಿ ಇಲ್ಲ ಅದನ್ನು ಶುಚಿಗೊಳಿಸೋಕ್ಕಾಗಲಿ ನೀರಿನ ಅವಶ್ಯಕತೆ ಇರ್ತೈತಿ. ಇನ್ನು ಹಾಲನ್ನು ಶೇಖರಣೆ ಮಾಡೋಕೆ ಉತ್ತಮವಾದಂಥ ಒಂದು ಸಲಕರಣೆಗಳು ಬೇಕಾಕವು. ಅಲ್ಲಿಂದ ಡೈರಿಗೆ ತೊಗೊಂಡು ಹೋಗ್ಬೇಕು, ಅದಕ್ಕೆಲ್ಲ ಸೌಲಭ್ಯಗಳಿರಬೇಕು ನಿಮ್ಮ ಹತ್ರ. ಇನ್ನು ಪಶು ವೈದ್ಯಕೀ ಪಶು ವೈದ್ಯರ ಹತ್ರ ನಿಮ್ಮದು ಕಾಂಟ್ಯಾಕ್ಟ್ ಇರ್ಬೇಕಂದ್ರೆ ಅವ್ರ ಜೊತೆ ನೀವು ಟಚಲ್ಲಿರಬೇಕು. ಅಂದಾಗ ಮಾತ್ರ ನಿಮ್ಮ ಹಸುಗಳಿಗೆ ಏನಾದರೂ ತೊಂದರೆ ಆದರೆ ಅವ್ರು ಬಂದು ಚೆಕಪ್ ಮಾಡಿ ವಾಸಿಗೊಳಿಸ್ತಕ್ಕಂಥ ಸಂಭವ ಇರ್ತೈತಿ. ಇನ್ನು ಇದ್ರೊಳಗೆ ಇದನ್ನು ಮಾಡಿದರೆ ಏನು ಒಳ್ಳೇದಾಗತೈತಪ್ಪ ಅಂತಂದ್ರೆ ಹಾಲು ಮತ್ತು ಅದರ ಉತ್ಪನ್ನಗಳ ಬೇಡಿಕೆ ಹೆಚ್ಚೈತಿ. ಈಗ ಈಗಿನ ಕಾಲದೊಳಗೆ ಚಿಕ್ಕ ವಯಸ್ಸಿನ ಹುಡುಗರಿಂದನೂ ವಯೋವೃದ್ಧರವರೆಗೂ ಹಾಲು ಬೇಕು, ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಬೇಕು. ಹಾಗಾಗಿ ಈ ಒಂದು ಹೈನುಗಾರಿಕೆ ಮಾಡಿದರೆ ಅದರ ಬೇಡಿಕೆ ಹೆಚ್ಚೈತಿ. ಹಾಗಾಗಿ ಅದು ನಿಮ್ಗೆ ಹೆಚ್ಚಿನ ಏನಪ್ಪ ಹೆಚ್ಚಿನ ಆದಾಯವನ್ನು ತಂದು ಕೊಡ್ತೈತಿ. ಇನ್ನು ಇದ್ರದ್ದು ಒಂದು ಆಗದೇ ಇರತಕ್ಕಂಥ ಗುಣ ಏನಪ್ಪ ಅಂತಂದ್ರೆ ಇದ್ರೊಳಗೆ ಏನು ತ್ರಾಸು ಆಗ್ತೈತಪ್ಪ ಅಂತಂದ್ರೆ ಇದನ್ನು ಮಾಡೋ ಮುಂದೆ ಆರಂಭಿಕವಾಗಿ ಹೆಚ್ಚಿನ ಹೂಡಿಕೆ ಹಾಕ್ಬೇಕು ಇದಕ್ಕೆ. ಯಾಕಂದ್ರೆ ಒಂದು ಸಾಮಾನ್ಯವಾಗಿ ಒಂದು ಹಸು, ಒಂದು ಆಕಳ ಹಸು ಒಂದು ನಲ್ವತ್ತು ಸಾವಿರ ಹಿಡಿದ್ರೆ ಒಂದು ಹತ್ತು ಆಕಳನ್ನ ಹಾಕಿದ್ರೆ ಅಲ್ಲಿಗೆ ನಾಲ್ಕು ಲಕ್ಷ ಬಂಡವಾಳ ಬೇಕಾಕೈತಿ. ಮತ್ತು ನಾವು ವಸತಿ ಗಿಸತಿ ಅವನ್ನೆಲ್ಲ ಕುಡಿಯೋ ನೀರು ಅದನ್ನೆಲ್ಲ ಹುಲ್ಲು ಶೇಖರಣೆ ಅದನ್ನೆಲ್ಲ ಮಾಡ್ಬೇಕಂದ್ರೆ ಹೆಚ್ಚು ಕಡಿಮೆ ಒಂದು ಐದು ಲಕ್ಷ ಬೇಕಾಗ್ತೈತಿ. ಹಾಗಾಗಿ ಸ್ವಲ್ಪ ಆರಂಭಿಕವಾಗಿ ಹೆಚ್ಚಿನ ಹೂಡಿಕೆ ಹಾಕ್ಬೇಕು. ಇದೊಂದು ತ್ರಾಸು ಈ ಹೈನುಗಾರಿಕೆ ಮಾಡಬೇಕಾದ್ರೆ. ಇನ್ನು ಪಶು ವೈದ್ಯರು ಸಿಗೋದು ಕಷ್ಟ, ಇದ್ದಲ್ಲಿಗೆ ಹೋಗ್ಬೇಕಾಕೈತಿ. ಆ ದೊಡ್ಡ ಹಸುಗಳು ಇರ್ತಾವನ್ನೆಲ್ಲ ಹೇರ್ಕೊಂಡು ಇದ್ದಲ್ಲಿಗೆ ಹೋಗಿ ತೋರ್ಸ್ಕೊಂಬರೋದು ಅದೊಂದು ಸ್ವಲ್ಪ ತ್ರಾಸ ಆಕೈತಿ. ಇನ್ನು ಮಾರ್ಕೆಟ್ನೊಳಗೆ ಹಾಲಿನ ಬೆಲೆ ಏರಿಳಿತ ಕಾಣ್ತಿರ್ತೈತಿ, ನೀವು ನೋಡ್ತಿರ್ಬೋದು. ಆದರೆ ಈ ಇರೋದು ಕಡಿಮೆ ಹಾಲಿನ ಬೆಲೆ. ಸದ್ಯಕ್ಕೆ ರೈತರದು ಅತಿ ಕಡಿಮೆ ಅಂತಂದ್ರೆ ಇಪ್ಪತ್ನಾಲ್ಕು ರೂಪಾಯಿಗೆ ಲೀಟ್ರ್ ತೊಗೊಂತಾರೆ. ಅತಿ ಹೈಯೆಸ್ಟಪ್ಪ ಅಂತಂದ್ರೆ ನಲ್ವತ್ತು ರೂಪಾಯಿ ಲೀಟ್ರ್ವರೆಗೂ ಐತೆ ಹಾಲು. ಇಷ್ಟರೊಳಗೆ ಏರಿಳಿತ ಆಗ್ತಿರ್ತೈತಿ ಈ ರೇಟ್ಗಳು. ಈ ಹೈನುಗಾರಿಕೆ ಮಾಡಬೇಕಾದ್ರೆ ಇದೊಂದನ್ನು ನೀವು ತಲೆಗಿಟ್ಕೋಬೇಕು. ಇನ್ನು ನೆಕ್ಸ್ಟ್ ಬೆಳೆ ಯಾವುದಪ್ಪ ಅಂತಂದ್ರೆ ಅದು ಕೋಳಿ ಸಾಕಾಣಿಕೆ. ಮೊದಲೇದು ಸಾವಯವ ಕೃಷಿ ಆಯ್ತು, ಅದರೊಳಗೆ ಹೆಚ್ಚಿನ ಲಾಭ ತಗೋಬೋದು. ಅದಾದ ನಂತರ ಹೈನುಗಾರಿಕೆ ಮಾಡ್ಬೋದು, ಅದು ಕೂಡ ಹೆಚ್ಚಿನ ಆದಾಯವನ್ನು ಕೊಡ್ತೈತಿ. ಅದಾದ ನಂತರ ಕೋಳಿ ಸಾಕಾಣಿಕೆ ಬರ್ತೈತಿ. ಈ ಕೋಳಿ ಸಾಕಾಣಿಕೆಯಿಂದ ಹೆಚ್ಚು ಲಾಭಗಳು ಅದಾವು. ಏನಪ್ಪ ಅಂತಂದ್ರೆ ಕೋಳಿಯನ್ನು ಮಾಂಸಕ್ಕಾಗಿ ಸಾಕಣೆ ಮಾಡ್ಬೋದು, ಮೊಟ್ಟೆಗಾಗಿ ಸಾಕಣೆ ಮಾಡ್ತಾರೆ. ಇನ್ನು ಈ ಎರಡು ಉದ್ದೇಶಗಳಿಗಾಗಿ ಕೋಳಿಯನ್ನು ಸಾಕಾಣಿಕೆ ಮಾಡ್ತಾರೆ. ಇದು ಕೂಡ ಒಳ್ಳೆಯ ಆದಾಯವನ್ನು ತಂದು ಕೊಡ್ತೈತಿ. ಕೋಳಿ ಸಾಕಾಣಿಕೆ ಅಂದ್ರೆ ಕೋಳಿ ಅಷ್ಟೇ ಬರಂಗಿಲ್ಲ, ಬಾತು ಕೋಳಿ ಸಾಕಾಣಿಕೆ, ಇನ್ನು ಕೋಳಿ ಸಾಕಾಣಿಕೆ ಈ ರೀತಿ ಬರ್ತಾವೆ ಅದ್ರೊಳಗೆ. ಇದನ್ನು ಮಾಡಬೇಕಪ್ಪ ಅಂತಂದ್ರೆ ಏನು ಏನೇನು ಬೇಕಾಗ್ಬೋದು ಇದನ್ನು ಮಾಡೋಕಪ್ಪ ಅಂತಂದ್ರೆ ಅದಕ್ಕೆ ಸರಿಯಾದ ವಸತಿ ಬೇಕು. ಇನ್ನು ಪಕ್ಷಿಗಳಿಗೆ ಅವುಗಳಿಗೆ ಅವಾಗವಾಗ ಹುಷಾರು ತಪ್ತಿರ್ತೈತಿ, ಅದಕ್ಕೆ ಲಸಿಕೆಗಳು ಅವೆಲ್ಲ ಬೇಕಾಕವು, ಸರಿಯಾದ ವಾತಾವರಣ ಬೇಕು, ಸರಿಯಾದ ತ್ಯಾಜ್ಯ ನಿರ್ವಹಣೆ ಬೇಕಾಕೈತಿ. ಈ ಕೋಳಿ ಸಾಕಾಣಿಕೆ ಮಾಡಿದ್ರೆ ಇನ್ನೊಂದು ಲಾಭ ಏನಪ್ಪ ಅಂತಂದ್ರೆ, ಒಂದನೇದು ಏನು ಹೇಳಿದೆ, ಮಾಂಸಕ್ಕಾಗಿ ಮಾರಾಟ ಮಾಡ್ಬೋದು, ಇನ್ನು ಮೊಟ್ಟೆಯನ್ನು ಮಾರಾಟ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂತಂದ್ರೆ ಅದರ ಗೊಬ್ಬರ ಬರ್ತೈತಿ, ಕೋಳಿಗಳ ಗೊಬ್ಬರ ಬರ್ತೈತಿ, ಅದನ್ನು ಕೂಡ ನೀವು ಮಾರಾಟ ಮಾಡ್ಬೋದು. ಮೂರು ರೀತಿಯಾಗಿ ಈ ಕೋಳಿ ಸಾಕಾಣಿಕೆಯಲ್ಲಿ ಆದಾಯ ಬರ್ತೈತೆ, ಆದಾಯವನ್ನು ಮಾಡ್ಬೋದು. ಇದಕ್ಕೆ ತ್ಯಾಜ್ಯ ನಿರ್ವಹಣೆ ಮಾಡಬೇಕಾಗೈತಿ. ಇದಕ್ಕೆ ಬೇಕಾದಂಥದ್ದು ಏನಪ್ಪ, ವಸತಿ ಬೇಕು, ಲಸಿಕೆಗಳು ಬೇಕು, ಸರಿಯಾದ ವಾತಾವರಣ ಬೇಕು, ಅದು ಹಾಕಿದಂಥ ಇಕ್ಕೆಯನ್ನು ಸರಿಯಾಗಿ ಶೇಖರಿಸಿಡಬೇಕು. ಇನ್ನು ಇದಕ್ಕೂ ಕೂಡ ಪಶು ವೈದ್ಯಕೀಯರ ಪಶು ವೈದ್ಯರ ಟಚ್ನೊಳಗೆ ನೀವು ಇರಬೇಕಾಕೈತಿ. ಇದನ್ನು ಮಾಡಿದ್ರೆ ಏನು ಅನುಕೂಲ ಆಗತೈತಪ್ಪ ಅಂತಂದ್ರೆ, ಹೆಚ್ಚಿನ ಅನುಕೂಲ ಏನಪ್ಪ ಅಂತಂದ್ರೆ ಕೋಳಿ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಐತಿ. ಇತ್ತೀಚಿನ ದಿನದಲ್ಲಿ ಕೋಳಿಯ ಮಾಂಸಕ್ಕೆ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಇದರ ಒಂದು ಬೇಡಿಕೆ ಹೆಚ್ಚಾಗೈತಿ. ಇನ್ನು ಹೂಡಿಕೆ ಸ್ವಲ್ಪ ಕಡಿಮೆ ಇದು ಅಂದ್ಕೊಂಡ್ರೆ ಈ ಹೈನುಗಾರಿಕೆಗಿಂತ ಇದೇನು ಅಷ್ಟೇನು ಹೂಡಿಕೆ ಬರಂಗಿಲ್ಲ. ಹಾಗಾಗಿ ಹೂಡಿಕೆ ಇದೊಂದು ಸ್ವಲ್ಪ ಕಡಿಮೆ ಇರ್ತೈತಿ. ಇನ್ನು ಇದ್ರೊಳಗೆ ಒಂದು ಆಗದೇ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದ್ರೆ ರೋಗದ ಅಪಾಯಗಳು ಜಾಸ್ತಿ ಕೋಳಿ ಒಳಗೆ. ಈಗ ಒಂದು ಕೋಳಿಗೆ ಬಂತಪ್ಪ ಅಂದ್ರೆ ಎಲ್ಲ ಕೋಳಿಗೂ ಬಂದು ಬಿಡ್ತೈತಿ. ಹಾಗಾಗಿ ಅದೊಂದು ನೀವು ತಲೆಗೆ ಇಟ್ಕೋಬೇಕು. ಇನ್ನು ಸಂಭಾವ್ಯ ಮಾರ ಮಾರುಕಟ್ಟೆ ಏರಿಳಿತ ಆಗ್ತಿರ್ತೈತಿ. ಯಾವ ಹಬ್ಬ ಹರಿದಿನ ಬಂದ್ರೆ, ಸಂಡೇಕೊಮ್ಮೆ ಈ ರೀತಿಯಾಗಿ ಡೈಲಿ ಇದ್ರದ ಸ್ವಲ್ಪ ಖರ್ಚಾಗೋದು ಕಡಿಮೆ ಇದು. ಹಾಗಾಗಿ ಸ್ವಲ್ಪ ಮಾರ್ಕೆಟ್ನೊಳಗೆ ಏರಿಳಿತ ಆಗ್ತಿರ್ತೈತಿ. ಇವಿಷ್ಟಾಗಿದ್ದು ಇನ್ನೂ ಹದಿನೈದು ಬೆಳೆಗಳದಾವು. ಇವತ್ತು ನಾನೇನು ಮಾಡೀನಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಕೃಷಿ ಮಾಡಲೇಬೇಕಂತಿದ್ರೆ ಈ ಮೂರು ಕು ಹದಿನೈದು ಕೃಷಿ ಮಾಡ್ಬೋದು. ನಾವು ಮಾಡ್ತಕ್ಕಂಥ ರೇಷ್ಮೆ ಕೃಷಿಗೆ ಹದಿನಾಲ್ಕನೇ ಸ್ಥಾನ ಐತಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಬೆಳೆಗಳ ಬಗ್ಗೆ ಸಾಕು. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಹನ್ನೆರಡು ಬೆಳೆಗಳ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿರಿ. ಧನ್ಯವಾದಗಳು.